ನಮಸ್ಕಾರ ಸ್ನೇಹಿತರೆ, MoNa properties ಗೆ ಸ್ವಾಗತ ಸುಸ್ವಾಗತ. ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹೊಸ ಚಾನಲ್ ಇದು. ನೋಡಿ, ಇದು ಗೇಟು ತುಂಬ ದೊಡ್ಡ ಗೇಟ್ ಮಾಡ್ತಿದ್ದಾರೆ. ಸುತ್ತ ಫೆನ್ಸಿಂಗ್ ಇದೆ. ಒಟ್ಟು ಒಂಬತ್ತು ಎಂಟೂವರೆ ಎಕರೆ ಇದೆ. ನೋಡಿ, ಇಲ್ಲಿ ಕಾಣಿಸ್ತಿರೋದು ಒಂದೂವರೆ ಎಕರೆ ಬರುತ್ತೆ. ಅಲ್ಲೊಂದು ಗೇಟಿಗೆ ಇಟ್ಟಿದ್ದಾರೆ ಆ ಕಡೆ ಲಾಸ್ಟಲ್ಲಿ. ಇದು ಈ ಕಡೆ ಏಳು ಎಕರೆ, ಏಳುವರೆ ಎಕರೆ ಬರುತ್ತೆ. ಉದ್ದ ಇದೆ, ರೋಡ್ ಸ್ಪೇಸೇ ಉದ್ದ ಇದೆ ನಿಮಗೆ. ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿವರೆಗೂ ಆ ಮನೆ ಇದೆಯಲ್ಲ, ಅದ್ರಿಂದ ಆಚೆ ಗಂಟು ಒಂದು ಸಣ್ಣದಾಗಿ ಒಂದು ಮನೆಯೂ ಸಹ ಇದೆ. ಆರಾಮಾಗಿ ಓನರ್ ಸಹ ಇರ್ಬೋದು. ಇಲ್ಲಿ ಡಾಂಬರ್ ರೋಡಿಂದ ನೂರೈವತ್ತು ಮೀಟ್ರ್ ಬರುತ್ತೆ ಅಷ್ಟೇ. ಅಲ್ಲಿ ಕಾಣಿಸ್ತಿದೆ ಅದೇ ಮನೆ. ಸೂಪರ್ ಆಗಿರೋಂಥ ಜಾಗ. ಕೊಳ್ಳೇಗಾಲದಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಮಳವಳ್ಳಿಯಿಂದ ನಲ್ವತ್ತೈದು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ನೂರ ನಲ್ವತ್ತೈದು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಫೆನ್ಸಿಂಗ್ ಮಾತ್ರ ಒಳ್ಳೆ ಬಂದೋಬಸ್ತಾಗಿ ಮಾಡಿದ್ದಾರೆ. ಸೂಪರ್ ಆಗಿರೋಂಥ ಜಾಗ. ನಮ್ಮ ಚಾನಲ್ MoNa property ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳನ್ನ ನೋಡಿ, ನಮ್ಮನ್ನ ಸಪೋರ್ಟ್ ಮಾಡಿ. ಮೋನಾ ಪ್ರಾಪರ್ಟಿನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಚೆನ್ನಾಗಿದೆ. ನಕಾಸ ರಸ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ. ರೋಡ್ ಸ್ಪೇಸ್ ತುಂಬ ಇದೆ. ಮೂರು ಜನ ಸಹ ಮಾಡ್ಕೋಬೋದು. ಒಳ್ಳೆ ಪ್ರಾಪರ್ಟಿ.